ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮುಂದೆ ಬನ್ನಿ.
ಸರ್, ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಆಗಿರ್ತಕ್ಕಂಥ ಮುಖ್ಯ ನ್ಯಾಯಾಧೀಶರು ಬಿ ಆರ್ ಗವಾಯಿ ಮೇಲೆ ಒಬ್ಬ ಮನುವಾದಿ ವಕೀಲನಾಗಿರ್ತಕ್ಕಂಥ ರಾಕೇಶ್ ಅವರು ಏನು ತಮ್ಮ ಬೂಟನ್ನು ತೆಗೆ- ತೆಗೆದುಕೊಂಡು ಅವರಿಗೆ ಅವಮಾನವನ್ನು ಮಾಡಿದ್ದಾರೆ, ಎಸಗಿದ್ದಾರೆ. ಅದು ನಿಜವಾಗ್ಲೂ ಒಂದು ಗಂಭೀರವಾದಂತ ಒಂದು ಕೃತ್ಯವಾಗಿದೆ. ಯಾಕೆಂತಂದ್ರೆ ನಮ್ಮ ಸಂವಿಧಾನಕ್ಕೆ ಗೌರವ ಕೊಡಬ ಕೊಡಬೇಕಾಗಿರ್ತಕ್ಕಂಥ ಒಬ್ಬ ವಕೀಲನು ಈ ತರ ಈ ಕೃತ್ಯವನ್ನ ಎಸಗಿದಾನೆ. ಇದರ ಬಗ್ಗೆ ಆ ಡೆಲ್ಲಿ government, it is comes under the central government, it is comes under the central government, but still they have not taken any criminal action against him. See, clearly ಇಲ್ಲಿ ಗೊತ್ತಾಗುತ್ತೆ, ಒಬ್ಬ ಮನುವಾದಿಗೆ ಈ ಕೇಂದ್ರ ಸರ್ಕಾರದವರು ಸಪೋರ್ಟ್ ಮಾಡ್ತಾ ಇರುವಾಗ ಕ್ಲಿಯರ್ ಆಗಿ it is clearly shows that the central government is indirectly or directly supporting the ಮನುವಾದಿ ರಾಕೇಶ್ ಕಿಶೋರ್ ವಕೀಲರಿಗೆ ವಕೀಲರಿಗೆ ಸುಪ್ರೀಂ ಕೋರ್ಟ್ ಒಬ್ಬ ವಕೀಲ ಆಗಿ ಒಂದ ಚೀಫ್ ಜಸ್ಟಿಸ್ ಆಗಿರ್ತಕ್ಕಂತ ಒಬ್ಬ ಗವ ಗವಾಯಿ ಸಾಹೇಬರಿಗೆ ಆ ಪಿ ಐ ಎಲ್ ಹಾಕಿರ್ತಾರೆ ಅವರು. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನುವಂತ ಪಿ ಐ ಎಲ್ ಹಾಕಿರ್ತಾರೆ. ಅದು ವಿಚಾರಣೆ ನಡಿಬೇಕಾದ್ರೆ ಆ ಸಾಹೇಬ್ರು ಏನಂತ ಹೇಳ್ತಾರೆ, ಆ ವಿಷ್ಣು ಮೂರ್ತಿಯ ಒಂದು ಶಿರಚ್ಛೇದನ ಆಗಿದೆ, ಅದಕ್ಕೆ ನಮಗೆ ಡೆವಲಪ್ಮೆಂಟ್ ಬೇಕಂತಂದ್ರೆ ನಮ್ಮ ಸುಪ್ರೀಂ ಕೋರ್ಟಿಗೆ ಇದಕ್ಕೆ ಅಧಿಕಾರ ಇಲ್ಲ, ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಆ ಡಿಪಾರ್ಟ್ಮೆಂಟ್ ಗೆ ಅಧಿಕಾರ ಇದೆ, ನೀವು ಅಲ್ಲಿ ಹೋಗಿ ಕೇಳ್ಕೊಳ್ರಿ ಅಂತಂದ್ರೆ ಆ ಮನುವಾದಿ ರಾಕೇಶ್ ಕಿಶೋರ್ ಅವರು ವಿತಂಡವಾದ ಮಾಡ್ತಾ ಗವಾಯಿ ಅವರಿಗೆ ಏನ್ ಹೇಳ್ತಾನಂತಂದ್ರೆ, ಇಲ್ಲ ಇದು ನಿಮಗೆ ಬರುತ್ತೆ, ನಿಮಗೆ ನ್ಯಾಯ ಕೊಡಕ್ಕಾಗಲ್ಲ, ನಮಗೆ ನಮ್ ದೇವ್ರುಗಳಿಗೆ ನ್ಯಾಯ ಸಿಗಲ್ಲ ಅಂತೇಳಿ ಆ, ನಾವು ವಿಷ್ಣು ಭಕ್ತ ವಿಷ್ಣು ಭಕ್ತ ಅಂದಿರೋದಕ್ಕೆ ಕ್ಯಾಶುವಲ್ ಆಗಿ ಅವರು ಗವಾಯಿ ಅವರು ಹೇಳ್ತಾರೆ, ಇಲ್ಲ ರೀ ನಿಮ್ಮ ನಿಮ್ಮ ವಿಷ್ಣು ಭಕ್ತ ಅಂತಿದ್ರಲ್ಲ, ನೀವು ವಿಷ್ಣು ಅವರಿಗೆ ಕೇಳ್ಕೊಳ್ರಿ ಅಂತ ಹೇಳ್ತಾರೆ. ಅದರಲ್ಲಿ ಏನ್ ತಪ್ಪಿದೆ? ಆ ಒಂದು ಒಂದ್ ಜಸ್ಟ್ ಒಂದು ಮಾತಿಗೆ ಈ ರಾಕೇಶ್ ಮನುವಾದಿ ಏನಿದಾನಲ್ಲ, ಪ್ರೀ ಪ್ಲಾನ್ಡ್ ಆಗಿ ದಲಿತ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಮನುಷ್ಯನ ಮೇಲೆ, ಆ ಆ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ಗವಾಯಿ ಅವ್ರ ಮೇಲೆ ಶೂ ಎಸ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಇದರಲ್ಲಿ ಯಾರ್ಯಾರು ಕ್ರಿಮಿನಲ್ ಕಾನ್ಸ್ಪಿರನ್ಸಿ ಕೂಡ ಇದೆ, ಇದರಲ್ಲಿ ಪ್ರಚೋದನೆ ಕೂಡ ಕೊಟ್ಟಿದ್ದಾರೆ. ಬಹಳಷ್ಟು ಜನ ಈ ವಕೀಲನ ಹಿಂದುಗಡೆ ಒಂದು ಸಂಘಟನೆ ಕೂಡ ಇದೆ ಅಂತ ನಾನು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ಅವ್ರೆಲ್ಲರ ಮೇಲೆನೆ ಅಟ್ರಾಸಿಟಿ ಕೇಸ್ ಹಾಕ್ಬಿಟ್ಟು ಅವ್ರ ಮೇಲೆ ಅರೆಸ್ಟ್ ಮಾಡ್ಬಿಟ್ಟು ಅವರ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಎಲ್ಲರಿಗೂ ಜೈ ಭೀಮ್. ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷರಾದಂತ ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದಂತ ಶ್ರೀ ಬಿ ಆರ್ ಗವಿಯಪ್ಪ ಗವಿ ಗವಿ ಗವಾಯಿ ಸಾರ್ ಅವ್ರ ಮೇಲೆ ಏನು ಸೋಮವಾರ ಆರನೇ ತಾರೀಕು ವಕೀಲರಾದಂತ ರಾಕೇಶ್ ಕಿಶೋರ್ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಅವರು ಶೂ ಅನ್ನು ತೆಗೆದು ನಮ್ಮ ಗವಿಯಪ್ಪ ಸಾರ್ ಅವ್ರ ಮೇಲೆ ಎಸೆದಿರೋದನ್ನು ಖಂಡಿಸಿ ಇಂದು ಭೀಮ್ ಆರ್ಮಿ ಭಾರತ ಸಮಿತಿ ಕಡೆಯಿಂದ ನಾವು ಇಂದು ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಿಶೋರ್ ಕುಮಾರ್ ಅವರಿಗೆ ಆ ಆ, ಸ- ಕಾನೂನಲ್ಲಿ ಯಾವ ಸೆಕ್ಷನ್ ಇದೆ ಆ ಸೆಕ್ಷನ್ಗಳೆಲ್ಲ ಅವ್ರ ಮೇಲೆ ಆಗ್ಬೇಕಂತ ಹೇಳಿ ನಾವು ಭೀಮ್ ಆರ್ಮಿ ಕಡೆಯಿಂದ ಒತ್ತಾಯ ಮಾಡ್ತಾ ಇದೀವಿ. ಅವರಿಗೆ ದೇಶದಿಂದ ಬರಿ ಗಡಿಪಾರು ಮಾಡ್ಬೇಕಂತೇಳಿ ನಮ್ಮ ಸಂಘಟನೆಯಿಂದ ನಾವೆಲ್ಲ ಪ್ರತಿಭಟನೆ ಮಾಡ್ತಿದೀವಿ. ಮತ್ತು ಅವ್ರ ಮೇಲೆ ಯಾವ ಕಾನೂನಿಂದ ಯಾವ ಸೆಕ್ಷನ್ ಎಲ್ಲ ಅವ್ರ ಮೇಲೆ ಆಗ್ಬಾರ್ದಂತ ನಮ್ಮ ಸಂಘಟನೆಯಿಂದ ಒಂದು ರಾಯಲ್ ಸರ್ಕಲ್ ಇಂದ ಡಿ ಸಿ ಆಫೀಸ್ ಅವರಿಗೆ ಒಂದು ಉಗ್ರ ಹೋರಾಟ ಮಾಡಿದ್ದೀವಿ. ಈ ಯಾರನ್ನಾಗ್ಲಿ ತಪ್ಪು ಮಾಡಿದವ್ರಿಗೆ ಕಂಪಲ್ಸರಿ ಶಿಕ್ಷೆ ಕೊಡ್ಲೇಬೇಕು. ನಮ್ಮ ಸಾಹೇಬರಿಗೆ, ವಕೀಲರಿಗೆ, ಜಡ್ಜ್ ಅವ್ರಿಗೆ ಹೇಳ್ತಾ ಇದೀವಿ, ಅವ್ರ ಮೇಲೆ ಎಫ್ I R ಮಾಡಿ ಅಂತ ನಾವು ಈ ನಮ್ಮ ಭೀಮಾರ್ ಕಡೆಯಿಂದ ನಾವು ಸಪೋರ್ಟ್ ಇರ್ತದೆ ಅಂತ ನಾವು ಹೇಳಕ್ ಇಷ್ಟಪಡ್ತಿದೀವಿ. No excuses, only punishment. Jai Bhim, Jai Karnataka, Jai Hind.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್. ನಾನು ಭೀಮ್ ಆರ್ಮಿ Ballari ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಮಯೂರ್ ಅಂತ ಮಾತಾಡ್ತಿದ್ದೀನಿ. ಮೊನ್ನೆ ನಡೆದಂತ ಆರನೇ ತಾರೀಕು ಮೊನ್ನೆ ನಡೆದಂತ ಒಂದು ಹೀನಾಕಾರ ಘಟನೆ ಏನಂದ್ರೆ, ನಮ್ಮ high court judge, supreme court judge ಆದಂತ ಗವಾಯಿಗಳ ಬಿ ಆರ್ ಗವಾಯಿಗಳ ಮೇಲೆ ರಾಕೇಶ್ ಕಿಶೋರ್ ಎಂಬಂತ ಒಂದು ಲಾಯರು ಅಲ್ಲಿ ಇದು ಶೂವನ್ನು ಎಸೆಯಂತಕ್ಕಂತ ಒಂದು ಇದು ಮಾಡಿದ್ದಾರೆ, ಕೃತ್ಯವನ್ನು ಮಾಡಿದ್ದಾರೆ. ಆ ಕೃತ್ಯ ನೋಡ್ಬೇಕಂದ್ರೆ ಏನಂದ್ರೆ, ಎಲ್ಲಿಯವರೆಗೂ ಇವರು, ಎಲ್ಲಿ ತನಕ ಇವರು ಎಲ್ಲಿ ತನಕ ಇವರು ಸಂವಿಧಾನವನ್ನು ಹತ್ತಿಕ್ಕುವಂತ ಕೆಲಸವನ್ನು ಮಾಡ್ತಾರೆ ಅಂತ ಆ ಒಂದು ಕೃತ್ಯ ನೋಡಿದರೆ ಗೊತ್ತಾಗುತ್ತೆ. ಇನ್ನೊಂದೇನಂದ್ರೆ, ಇಂಥ ಇವರಿಗೆ ಏನ್ ಪನಿಷ್ಮೆಂಟ್ ಕೊಡ್ಬೇಕಂತ ನಾವು ಹೇಳ್ಬೇಕಂತ ಇಷ್ಟಪಡ್ತೀವಿ ಅಂದ್ರೆ, ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಇವರಿಗೆ ಯಾವ ಪರ್ಮಿ ಯಾವ ಪನಿಷ್ಮೆಂಟ್ ಕೊಡ್ಬೇಕಂದ್ರೆ, ಇದೊಬ್ಬ ಮನುವಾದಿ ಈ ಕೃತ್ಯವನ್ನು ಮಾಡುವಂತ ಧೈರ್ಯ ಮಾಡಬಾರ್ದು. ಅಂತ ಒಂದು ಪನಿಷ್ಮೆಂಟ್ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಅವನಿಗೆ ಕೊಳ್ಳೇಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂದ್ರೆ ಇಡೀ ನಮ್ಮ ರಾಜ್ಯದಂತ ಭೀಮ್ ಆರ್ಮಿ ಎಚ್ಚೆತ್ತುಕೊಂಡು ಭೀಮ್ ಆರ್ಮಿ ಮೂಲೆ ಮೂಲೆಯಲ್ಲೂ ಹೋರಾಟವನ್ನು ಹಮ್ಮಿಕೊಳ್ಳುತ್ತೆ. ಯಾಕಂದ್ರೆ ಇದು ಬರೇ ಗವಾಯಿಗಳಿಗೆ ಅಷ್ಟೇ ಅನ್ಯಾಯ ಆಗಿಲ್ಲ, ಬರೇ ಗವಾಯಿಗಳ ಮೇಲೆ ಶೂ ಆಗಿಲ್ಲ, ಇಡೀ ಭಾರತ ಮಖಕ್ಕೆ ಶೂ ಹೊಡೆದಂಗೆ ಅದು ಅವ್ರು ಮಾಡಿರುವಂತ ಕೃತ್ಯ. ಅದು ಇಡೀ ಭಾರತದ ಪ್ರಜೆಗಳಿಗೆ ಶೂ ಹೊಡೆದಂಗೆ ಅದು ಸಂವಿಧಾನಕ್ಕೆ ಅನ್ಯಾಯ ಮಾಡಿದ್ದಾರೆ. ಸಂವಿಧಾನಕ್ಕೆ ಅನ್ಯಾಯ ಹಾಕೋಕೆ ಯಾವತ್ತೂ ಭೀಮ್ ಆರ್ಮಿ ಕೊಡಲ್ಲ. ಸಂವಿಧಾನವನ್ನು ಹತ್ತಿಕ್ಕುವಂತ ಕೆಲಸ ಮನುವಾದಿಗಳು ಯಾವತ್ತೂ ಮಾಡಬಾರ್ದು. ಸಂವಿಧಾನವನ್ನು ಹತ್ತಾಕುವಂತ ಕೆಲಸ ಮಾಡ್ಲೇಬಾರ್ದು. ಅದಕ್ಕೆ ಅವರಿಗೆ ಆ ಪನಿಷ್ಮೆಂಟ್ ಅನ್ನು ಇವರಿಗೆ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಅತ್ಯಂತ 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 ಕ್ರೂರವಾದ ಶಿಕ್ಷೆ ಕೊಡ್ಬೇಕೆಂದು ನಾನು ದಯಮಾಡಿ ನಮ್ಮ ರಾಜ್ಯದ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರಿಗೆ ರಿಕ್ವೆಸ್ಟ್ ಮಾಡುವಂತ ಏನಂದ್ರೆ, ಇವರಿಗೆ ಅತ್ಯಂತ ಹೀನಾಯಕರ ಒಂದು ಘಟನೆ, ಹೀನಾಯಕರ ಒಂದು ಶಿಕ್ಷೆ ಕೊಡ್ಬೇಕೆಂದು ವಿನಂತಿ ಮಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಇಡೀ ರಾಜ್ಯದಂತ ಕರ್ನಾಟಕ ರಾಜ್ಯದಲ್ಲಿ ಉಗ್ರ ಹೋರಾಟವನ್ನು ಭೀಮ್ ಆರ್ಮಿ ಹಮ್ಮಿಕೊಳ್ಳುತ್ತೆ ಅಂತ ಈ ನಮ್ಮ ಎಲ್ಲಾ ಭೀಮ ಸೈನಿಕರಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.